ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರ್ಸಕತ್ತೀವಿ ರೀ. ಏಕದಮ್ ಸಿಂಪಲ್ ಆಗಿ ಅತಿ ಸರಳವಾಗಿರುವಂತಹ ಸಾಬುದಾನ ಕಿಚಡಿ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ತೋರಿಸ್ತೀವಿ. ಇದೊಂದು ಭಾಳ ಹೆಲ್ಪ್ಫುಲ್ ಆಕೈತಿ ಒಂದು ರೆಸಿಪಿ ಅಂತ ಹೇಳಿ ನಾವು ತಿಳ್ಕೊತೀವಿ. ಯಾಕಂತಂದ್ರೆ ಮಾಡೋಕೆ ಈಸಿ ಐತ್ರಿ, ತಿನ್ನಕ್ಕೆ ಅಟ್ಟ ಟೇಸ್ಟಿನೂ ಐತ್ರಿ. ಹಾಗಾದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಂತ ಆಗಿಬಿಡ್ರಿ. ಹಂಗೆ ಬಾಜು ಬರೋ ಗಂಟೆ ಮೇಲೂ ಬಡದ್ಬಿಡ್ರಿ. ಇನ್ನು ಮೊದಲಿಗೆ ಏನು ಮಾಡಿ ನಾವು ಒಂದು ಪಾತ್ರೆದಾಗ ರೀ ನಾವು 1.5 ಕಪ್ ಸಾಬುದಾನ ತೊಗೊಂಡಿದ್ದು. ಸ್ವಲ್ಪ ಸಣ್ಣ, ಪೂರ್ತಿ ಸಣ್ಣ ಅಲ್ರಿ, ಸ್ವಲ್ಪ ದಪ್ಪ ಇರ್ತಾವ್ರಲ್ಲ ಅವು. ಅವನ್ನ ಏನು ಮಾಡೋಣ ಅಂತಂದ್ರೆ ಒಂದ್ಸಲ ನೀರಾಗ ಹಾಕಿ ಹಂಗೆ ತೊಳೆದ ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ನೀರು, ಅಂದ್ರೆ ಎಷ್ಟು ನೀರು ಅಂತಂದ್ರೆ ಆ ಸಾಬುದಾನ ಎಷ್ಟು ಕೂತಾವ್ರಲ್ಲ ಅದ್ರ ಸಮವಾಗಿ ನಾವು ಅಟ್ಟ ನೀರು ಹಾಕಿ ಅದನ್ನು ನೆನ್ಯಾಕ ಇಟ್ಬಿಟ್ಟು ಒಂದು 3-4 ತಾಸು ನೆನೆಲ್ರಿ. ಇಲ್ಲ ಅಂತಂದ್ರೆ ನೀವು ರಾತ್ರಿ ನೆನೆ ಇಟ್ಟು ಮುಂಜಾನೆ ಮಾಡ್ಕೊಬೋದು. ಈಗ ನೋಡ್ಬೋದು ಪೂರ್ತಿ ನೆನೆದಾವು, ಇಟ್ಟು ಚಂದಂಗಿ ಬಿಡಿ ಬಿಡಿಯಾಗಿ ಭಾಳ ಮಸ್ತಾಗಿ ಆಗ್ಯಾವ, ನೆನೆದಾವು. ಆಮೇಲೆ ನೀರು ಎಷ್ಟು ಐತ್ರಲ್ಲ ಅಷ್ಟೇ ಹಾಕ್ರಿ. ಮುಂದಕ್ಕೆ ಅದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರ್ಸೋಣ. ಹಂಗೆ ಉಪ್ಪು ಜೊತೆ ನೆಕ್ಸ್ಟ್ ಸಕ್ಕರೆಯನ್ನು ನಾವು ಸೇರ್ಸೋಣ. ಸಕ್ಕರೆ ಅಷ್ಟು ಹಾಕಿ ಒಮ್ಮೆ ಎರಡು ಕಲಿಸಿ ಬಿಡ್ರಿ. ಸಾಬುದಾನದೊಳಗನ ಇವೆರಡು ಚಲೋ ತಂಗಿ ಮಿಕ್ಸ್ ಆಗಿಬಿಡ್ಲಿ. ಈಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಶೇಂಗಾ ಹಾಕೊಂಡು ನೋಡಿ. ಶೇಂಗಾ ಹಾಕೋದ್ರಿಂದ ಅವಲಕ್ಕಿ ಕಿಚಡಿ ಹಿಂಗೆ ಏನಾರ ಅಂದ್ರೆ ಮಾಡತ್ತಿರ್ತೀವಲ್ಲ, ಸ್ವಲ್ಪ ಜಾಸ್ತಿನೇ ಶೇಂಗಾ ಇದ್ವು ಅಂತಂದ್ರೆ ರೆಸಿಪಿ ಚಲೋ ಅನಿಸ್ತೈತಿ ರೀ ತಿನ್ನಕ್ಕೆ. ಆಮೇಲೆ ನೆಕ್ಸ್ಟ್ ಅವನ್ನ ಎಣ್ಣೆ ಕರ್ದ ತಕ್ಕೊಂಡ ಇಟ್ಕೊಂಡ್ಬಿಡು, ಮತ್ತು ಲಾಸ್ಟಿಗೆ ಹಾಕಕ್ಕೆ ಬರ್ತೈತೆ ರೀ. ಮುಂದೆ ಇದೇ ಎಣ್ಣೆ ಒಳಗನ ನಾವು ಸ್ವಲ್ಪ ಅಂದ್ರೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಹಂಗೆ ಹಸಿಮೆಣ್ಸಿಕಾಯಿ ಸಣ್ಣಂಗೆ ಕಟ್ ಮಾಡಿ ಇಟ್ಟಿರ್ತಾರೆ. ಸಣ್ಣ ಅಂದ್ರೆ ಏನು ಸ್ವಲ್ಪ ದಮ್ಮ ಉಳ್ದಾವ ಅಷ್ಟೇ ರೀ. ಅವನ್ನ ಕಟ್ ಮಾಡಿದಂಥ ಅಂದ್ರೆ ಹೆರ್ಚಿಟ್ಕೊಂಡಂಥ ಹಸಿಮೆಣ್ಸಿಕಾಯಿ ಮತ್ತು ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ ಅಥವಾ ಬಟಾಟಿ, ಇದನ್ನ ಏನು ಮಾಡಿರಿ ಸಿಪ್ಪಿ ತೆಗೆದ ಚಂದಂಗೆ ನೀವೇನು ಮಾಡಿರಿ ಕಟ್ ಮಾಡಿ ಇಟ್ಕೋರಿ ಹಿಂಗೆ ಸಣ್ಣ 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 ಪೀಸಸ್ ಆಗಿ. ಅದನ್ನು ತಂದ ಇಲ್ಲಿ ಸ್ವಲ್ಪ ನೀವು ಚಲೋ ತಂಗಿ ಆ ಜೀರಿಗೆ ಜೊತೆ ಮತ್ತು ಮೆಣಸಿನ್ಕಾಯಿ ಜೊತೆ ಫ್ರೈ ಮಾಡಿ. ಹಂಗೆ ನೆಕ್ಸ್ಟ್ ಅದ್ರಾಗ ಒಂದು ಈ ಒಣ ಕೆಂಪು ಮೆಣಸಿನ್ಕಾಯನ್ನು ಬಿತ್ತು. ಹಂಗೆ ಮುಂದ್ರಿ ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆಯನ್ನು ನಾವು ಹೆರಚಿ ಹಾಕಿದೆವು. ಮುಂದಕ್ಕೆ ನೋಡ್ರಿ ಇದ್ರಾಗ ನಾವು ಏನು ಮಾಡತ್ತಿದ್ದೀವಪ್ಪ ಅಂತಂದ್ರೆ ನಾವು ಇದೀಗ ಏನು ನೆನೆಸಿಟ್ಟಿದ್ದು ತೋರಿಸಿದ್ದೀವಲ್ಲ ಆ ಸಾಬುದಾನ ತಂದ ನಾವಿಲ್ಲಿ ಹಾಕಿದೆವು. ಸಾಬುದಾನ ಹಾಕಿದ ಮೇಲೆ ಅದನ್ನು ಈಗ ಏನೇನು ನೀವೆಲ್ಲ ಫ್ರೈ ಮಾಡಿದ್ರಲ್ಲ ಈ ಐಟಮ್ಸ್ ಜೊತೆ ಚಲೋ ತಂಗಿ ಮಿಕ್ಸ್ ಮಾಡಿ ಚಲೋ ತಂಗಿ ಕರೆಕ್ಟಾಗಿ ಅದಕ್ಕೆ ಕೂಡ್ಕೊಳ್ಬೇಕು. ಈ ಆಲೂಗಡ್ಡೆ ಏನು ಹಾಕಿರ್ತೀವಲ್ಲ ಇದು ಸಾಬುದಾನ ಜೊತೆ ಒಂದು ಮಸ್ತ್ ಅಂದ್ರೆ ಮಸ್ತಾಗಿ ಹೋಗ್ತೈತ್ರಿ ಟೇಸ್ಟ್ ಒಳಗನ, ಮತ್ತು ಚಲೋನು ಅನಿಸ್ತೈತಿ ನಿಮಗೆ ತಿನ್ನುವಾಗ. ಮುಂದಕ್ಕೆ ಅದನ್ನು ನಡಬಾರ್ಕೊಮ್ಮೆ ಲಿಡ್ ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಮತ್ತು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಅದನ್ನು ತೆಗೆದು ನೋಡಿ ಮತ್ತೆ ನೀವು ತಿರುಗಾಡಕ್ಕೆ ಅಥವಾ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕಾಕೈತ್ರಿ.
ಅದಕ್ಕಿಂತ ಮೊದಲ ನಾವಿಲ್ಲಿ ಅದಕ್ಕೆ ಏನೇನು ಸೇರ್ಸತ್ತಿದ್ದಪ್ಪ ಅಂತಂದ್ರೆ ಕರಿಬೇವು, ಟೊಮೆಟೊ ಹಂಗೆ ಮ್ಯಾಲಕ್ಕೆ ಹಾಕ್ರಿ. ಅದನ್ನು ಮೊದಲು ಹಾಕ್ಬೋದಿತ್ತು, ಆದರೆ ಹಿಂಗೆ ಮಾಡಿರಿ. ಆಮೇಲೆ ಅದಕ್ಕೆ ಶೇಂಗಾ ಪುಡಿ, ಹುರಿದಿಟ್ಟಂತಹ ಶೇಂಗಾ ಪುಡಿಯನ್ನು, ಇದೇ ಕರೆದಿದ್ದು ಬೇರೆ ರೀ, ಇದು ಶೇಂಗಾ ಪುಡಿ ಬೇರೆ. ಹಂಗೆ ಮುಂದಕ್ಕೆ ಏನು ಮಾಡಿರಿ, ಕೆಂಪು ಖಾರದ ಪುಡಿಯನ್ನು ಸ್ವಲ್ಪ ನೋಡ್ಕೊಂಡು, ಅಚ್ಚ ಖಾರದ ಪುಡಿ ಹಾಕಿದ್ದೇವೆ ನಾವು, ಸ್ವಲ್ಪ ನೋಡ್ಕೊಂಡು ಹಾಕಿ ನೀವೇನು ಮಾಡಿರಿ, ಚಲೋ ತಂಗಿ ಮಿಕ್ಸ್ ಮಾಡಿ ಕರೆಕ್ಟಾಗಿ ಎಲ್ಲನೂ ಕುಡ್ಕೊಂಡು ಬಿಡ್ಲಿಕ್ಕೆ ಚಲೋ ಆಗ್ತೈತೆ ರೀ. ಈ ಒಂದು ಸಾಬುದಾನ ಕಿಚಡಿ ಸಿಂಪಲ್ ಅನಿಸ್ತೈತಿ, ಆಮೇಲೆ ಅಷ್ಟು ಚಲೋನೂ ಇರ್ತೈತಿ. ಅಕಸ್ಮಾತ್ ನಿಮಗೆ ಟೊಮೆಟೊ ಬ್ಯಾಡ, ಸ್ಕಿಪ್ ಮಾಡಿದ ಮ್ಯಾಲೆ ಹಿಂಗೆ ಹಾಕೋದು ಇಷ್ಟ ಇಲ್ಲ ಅಂತಂದ್ರೆ ನಿಂಬೆಹಣ್ಣಿನ ರಸನ ನೀವು ಸೇರಿಸ್ಕೊಳ್ಬೋದು, ಯಾವುದೇ ರೀತಿ ಅಡ್ಡಿ ಇಲ್ರಿ. ಹಂಗೆ ಮುಂದದಕ್ಕೆ ಒಂದೀಟ ಶೇಂಗಾ ಇದೇಗೇನು ಎಣ್ಣೆ ಕರ್ದಿಟ್ಟಿದ್ದಿರಲ್ಲ, ಆ ಶೇಂಗಾ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವು ಮೊದಲು ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಅವನು ತಂದು ಹಾಕಿ ಒಂದು ಹಸಿಮೆಣ್ಸಿಕಾಯಿನೂ ಹಾಕಿಬಿಡ್ರಿ. ಹಂಗೆ ಸುಮ್ಮನೆ ಡಿಸೈನ್ ಡಿಸೈನಾಗಿ ಕಾಣ್ತೈತಿ, <laughs> ಡಿಸೈನ್ ಏನಿಲ್ಲ ರೀ, ಇಟ್ಟು ಚಲೋ ತಂಗಿ ಆಗ್ತೈತಿ. ಮುಂದೆ ಬರಬ್ಬರಿಯಾಗಿ ಮಿಕ್ಸ್ ಮಾಡಿರಿ, ಚಲೋ ತಂಗಿ ಮತ್ತೊಮ್ಮೆ ಅದನ್ನು ಲಿಡ್ ಕ್ಲೋಸ್ ಮಾಡಿ ತೆಗೆದು ಬಿಟ್ಟು ಇಷ್ಟು ಮಾಡಿದ್ರಿ ಅಂತಂದ್ರೆ ಸಾಬುದಾನ ಕಿಚಡಿ ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ನಿಮಗೆ ಈಸಿಯಾಗಿ ತೋರಿಸಿದೆವು. ನಿಮಗೆ ಆಪ್ಷನ್ ಅದಾವು, ನೀವು ಯಾವಾಗ ಬೇರೆ ಮಾಡ್ತಂತಂದ್ರೆ ಮೊದಲು ಸಾಬುದಾನನ ನೆನೆಸಿ ಇಟ್ಕೋರಿ. ಮುಂಜಾನೆ ಮಾಡೋರಿದ್ರೆ ಭಾಳ ಭಾಳ ಚಲೋ ಆಪ್ಷನ್ ಅಂದ್ರೆ ರಾತ್ರಿ ನೆನೆ ಹಾಕಿ ಇಟ್ಬಿಡ್ರಿ. ಮುಂಜಾನೆ ಪಟ್ನ ಒಂದು 10ರಿಂದ 15 ನಿಮಿಷದಾಗ ಚಟ್ ಅಂಥೇಳಿ ಎಲ್ಲ ಹೆರ್ಚೋದು ಗಿರ್ಚೋದು ಎಲ್ಲ ಹಿಡಿದನ ಮುಗಿದು ಹೋಗ್ತೈತಿ, ಗೊತ್ತಾದ್ರಲ್ಲ? ಇಷ್ಟು ಮಸ್ತಾಗಿ ಮಾಡಿ ತೋರಿಸಿದ್ವಿ. ಹಾಗಾದ್ರೆ ನೀವು ಈ ಸಾಬುದಾನ ಕಿಚಡಿಯನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಯಾಕಂತಂದ್ರೆ ಜಾಗ ಭಾಳ ಭಾಳ ಖಾಲಿ ಐತಿ, ಬರೆದು ಬಿಡ್ರಿ. ಮುಂದಕ್ಕೆ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.